ಚಿಕ್ಕಬಳ್ಳಾಪುರ ವಿಧಾನಸಭೆಯಲ್ಲಿ ಸೋತ ನಂತರ ಡಾಕ್ಟರ್ ಕೆ ಸುಧಾಕರ್ಗೆ ಒಂದಾದ ಮೇಲೊಂದು ಹೊಡೆತಗಳು ಬೀಳಲು ಶುರುವಾಗಿದೆ. ಲೋಕಸಭೆ ಟಿಕೆಟ್ಗೆ ಭಾರೀ ಪೈಪೋಟಿ ಎದುರಾಗಿತ್ತು ಸುಧಾಕರ್. ನಂತರ ಸುಧಾಕರ್ ಟಿಕೆಟ್ ಗಿಟ್ಟಿಸಿಕೊಂಡು ಒಂದು ಹಂತದಲ್ಲಿ ಗೆಲುವಿನ ನಗೆ ಬೀರಿದ್ರು. ಆದರೂ ಕೂಡ ಟಿಕೆಟ್ ಘೋಷಣೆಯಾದ ಕೂಡಲೇ ಯಲಹಂಕ ಶಾಸಕ ಬಹಿರಂಗವಾಗಿಯೇ ಸುಧಾಕರ್ ಪರ ಕ್ಯಾನ್ವಾಸ್ ಮಾಡಲ್ಲ, ವೇದಿಕೆಯೂ ಹಂಚಿಕೊಳ್ಳಲ್ಲ ಅಂತ ಫೈರ್ ಮಾಡಿದ್ರು. ಇತ್ತ ಕಡೆ ಬಾಗೇಪಲ್ಲಿ ಮುನಿರಾಜು ಸುಧಾಕರ್ ವಿರುದ್ಧವೇ ಮಾತನಾಡಿದ್ರು. ಹೊಸಕೋಟೆ ಮುಖಂಡ ಹೂಡಿ ವಿಜಯಕುಮಾರ್ ಸಹ ಸುಧಾಕರ್ ವಿರುದ್ಧ ತಿರುಗಿಬಿದ್ದು ಲೋಕಸಭೆಯಲ್ಲಿ ಸೋಲಿಸಿ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಸ್ವಕ್ಷೇತ್ರ ವಿಧಾನಸಭೆ ಪ್ರಭಾವಿ ಮುಖಂಡ ಕೆವಿ ನವೀನ್ ಕಿರಣ್ ಸಹ ಸುಧಾಕರ್ಗೆ ಟಿಕೆಟ್ ಘೋಷಣೆ ಆದಾಗಿನಿಂದ ಇವರ ಜೊತೆ ಬಿಟ್ಟಿದ್ದಾರೆ. ನಿನ್ನೆ ನಡೆದ ಬಿಜೆಪಿ ಸಭೆಯಲ್ಲೂ ಕಾಣಿಸಿಕೊಳ್ಳದೆ ಟಕ್ಕರ್ ಕೊಟ್ಟಿದ್ದು ಕಾಂಗ್ರೆಸ್ ಸೇರ್ತಾರಾ ಅನ್ನೋ ಅನುಮಾನಗಳು ಗೋಚರಿಸುತ್ತಿವೆ. ಈ ಮಧ್ಯೆ ಸ್ವಕ್ಷೇತ್ರದ ದೋಸ್ತಿ ಪಕ್ಷದ ಜೆಡಿಎಸ್ ಮಾಜಿ ಶಾಸಕರು ಕೆಪಿ ಬಚ್ಚೇಗೌಡರು ಸಹ ಇತ್ತೀಚೆಗೆ ಜೆಡಿಎಸ್ ಮುಖಂಡರ ಸಭೆ ನಡೆಸಿ ಚುನಾವಣೆಯಲ್ಲಿ ತಟಸ್ಥ ನಡೆ ಸೂಚನೆಯನ್ನ ನೀಡಿದರು. ಇಂದು ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆಯಾಗಿರುವುದು ಸುಧಾಕರ್ಗೆ ಆಘಾತ ತಂದಂತಾಗಿದೆ. ನಿನ್ನೆ ರಕ್ಷಾ ರಾಮಯ್ಯ ತಂದೆ ಎಂಎಲ್ಸಿ ಸೀತಾರಾಮ್, ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಬಚ್ಚೇಗೌಡರ ಮನೆಗೆ ತೆರಳಿ ಪಕ್ಷಕ್ಕೆ ಆಹ್ವಾನ ಮಾಡಿದ್ದು, ಇಂದು ಮಧ್ಯಾಹ್ನ ಸಿಎಂ ಸಿದ್ದರಾಮಯ್ಯ ಜೊತೆಗೆ ಭೇಟಿಗೆ ಸಮಯ ನಿಗದಿ ಮಾಡಿದ್ದು, ಕಾಂಗ್ರೆಸ್ ಪಕ್ಷ ಸೇರುತ್ತಿರುವುದಾಗಿ ಕೆಪಿ ಬಚ್ಚೇಗೌಡರು ನೇರವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಭಾಳ ನೋವಾಗ್ತಾ ಇದೆ. ಶಾಸಕನಾಗಿದ್ದ ನಿಮಗೆಲ್ಲ ಗೊತ್ತಿದೆ, ಬಚ್ಚೇಗೌಡನ ಕೊಡ್ತಕ್ಕಂಥ ಕರೆನ್ಸಿ ಇಂಡಿಯಾದಲ್ಲಿ ಪ್ರಿಂಟ್ ಆಗಿಲ್ಲ ಅಂತಕ್ಕಂಥ ದಿಟ್ಟವಾದ ಮಾತನ್ನು ಹೇಳಿ ಆಸೆ ಆಮಿಷಗಳು ಬಲಿಯಾಗದೆ, ಹಣನ ಧಿಕ್ಕರಿಸಿ, ಅಧಿಕಾರವನ್ನು ಧಿಕ್ಕರಿಸಿ ಈ ಪಕ್ಷ ಜೊತೆ ಗುರುತಿಸ್ಕೊಂಡಿದ್ದಂಥವನು ನಾನು. ಮೊನ್ನೆ ಚುನಾವಣೆ ನನಗೆ ಬೇಡ, ನಾನು ನಿಲ್ಲೋದಿಲ್ಲ, ಈಗಿನ ವ್ಯವಸ್ಥೆಗೆ ನನ್ನಲ್ಲಿ ಹಣ ಇಲ್ಲ ಅಂದಾಗ ನನ್ನ ಕುತ್ತಿಗೆ ಕೊಯ್ದಿದ್ದಾನೆ, ನನ್ನ ಬೆನ್ನಿಗೆ ಚೂರಿ ಹಾಕಿದ್ದಾನೆ, ಅವನ್ನ ಸೋಲಿಸಲೇಬೇಕು, 3 ಸರ್ವೆ ಮಾಡಿಸಿದ್ದೀನಿ, ನೀವೇ ಸೂಕ್ತವಾದ ಅಭ್ಯರ್ಥಿ, ಉಳಿದಿದ್ದು ನನಗೆ ಬಿಡಿ ಅಂತೇಳಿ ಅವ್ರು ನಂಬಿ 69 ದಿನಗಳ ಕಾಲ ಈ ವಯಸ್ಸಲ್ಲಿ ಈ ಉರಿ ಬಿಸಿಲಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರೊಡಗೂಡಿ ಪ್ರತಿ ಮತದಾರನ ಪ್ರತಿ ಗ್ರಾಮವನ್ನು ಸುತ್ತಿದ್ದೀನಿ. 69 ದಿನಗಳ ಕಾಲ ಓಡಾಡಿದ್ದೀವಿ. ಕೊನೆಯಲ್ಲಿ ಸಂಪನ್ಮೂಲ ಕೊರತೆಯಿಂದ ನಾವು ಸೋತಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಒಂದು ದಿಟ್ಟವಾದ ನಿರ್ಧಾರ ತೆಗೆದುಕೊಂಡ್ರು. ಈ ನಮ್ಗೆ ಹಣ ಬಂದಿಲ್ಲ, ನಾವು ಗೆಲ್ಲೋದು ಕಷ್ಟ ಸಾಧ್ಯ ಆಗದೆ ಅಂತೇಳಿ, ಯಾವುದೇ ಕಾರಣಕ್ಕೂ ಸುಧಾಕರ್ ಗೆಲ್ಲಬಾರ್ದು ಅಂತೇಳಿ ಆ ಮತಗಳು ಕಾಂಗ್ರೆಸ್ ಕಡೆ ಹೋಗಿರ್ತಕ್ಕಂಥ ನೋಡಿದ್ದೀವಿ.
ಇನ್ನು ಕೆಪಿ ಬಚ್ಚೇಗೌಡರ ಜೊತೆಗೆ ಅವರ ಹಲವಾರು ಮುಖಂಡರು ಕಾಂಗ್ರೆಸ್ ಸೇರ್ಪಡೆಗೊಂಡ್ರೆ ಇದು ಕೂಡ ಡಾಕ್ಟರ್ ಕೆ ಸುಧಾಕರ್ಗೆ ದೊಡ್ಡ ಹೊಡೆತ ಬೀಳೋದು ಖಚಿತ. ಕೆಪಿ ಬಚ್ಚೇಗೌಡರ ಜೊತೆಗೆ ಅವರ ಹಲವಾರು ಮುಖಂಡರು ಕಾಂಗ್ರೆಸ್ಗೆ ಸೇರ್ಪಡೆಗೊಂಡ್ರೆ ಇದು ಕೂಡ ಡಾಕ್ಟರ್ ಕೆ ಸುಧಾಕರ್ಗೆ ದೊಡ್ಡ ಹೊಡೆತ ಬೀಳೋದು ಖಚಿತ. ಇದರ ಜೊತೆಗೆ ಸುಧಾಕರ್ ಸೋತ ಮೇಲೆ ಕೆಲವು ಹೋಬಳಿ ಗ್ರಾಮ ಪಂಚಾಯಿತಿ ಮುಖಂಡರುಗಳು ಕಾಂಗ್ರೆಸ್ ಕಡೆ ವಾಲಿದ್ದಾರೆ. ಈ ಎಲ್ಲ ವಿರೋಧಗಳ ಮಧ್ಯೆ ಡಾಕ್ಟರ್ ಕೆ ಸುಧಾಕರ್ ಗೆಲುವಿಗೆ ಯಾವ ಏನೆಲ್ಲ ಸ್ಟ್ರಾಟಜಿ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ.